ಎಎನ್ಎಂಆರ್ ನ್ಯೂಸ್ಗೆ ಸ್ವಾಗತ. ಶ್ರೀ ಮಾರುತಿ Traders and Roofing Solutions, railway bridge ಬಳಿ, ಚೇಳೂರು ರಸ್ತೆ, ಚಿಂತಾಮಣಿ. ಉತ್ತಮ ಹಾಗೂ ವಿವಿಧ ಬ್ರ್ಯಾಂಡ್ಗಳ ಬಿಲ್ಡಿಂಗ್ ಮೆಟೀರಿಯಲ್ಸ್ ಒಂದೇ ಸೂರಿನಡಿ ದೊರೆಯುತ್ತದೆ. ನಮ್ಮಲ್ಲಿ Apollo, Tata, J S W, Jindal, M S Y branded roofing ಶೀಟ್ಗಳು, U P V C water gutter ಮತ್ತು ರೂಫಿಂಗ್ ಶೀಟ್ಸ್, ಅಪೋಲೋ ಮತ್ತು ಜಿಂದಾಲ್ ಕಂಪನಿಯ ಪೈಪ್ಸ್ ದೊರೆಯುತ್ತದೆ. J S W Duro Strong Mesh, S K Super T M T, Apollo T M T, Gopal ಮತ್ತು ಟಾಟಾ ಟಿ ಎಂ ಟಿ ಕಂಬಿಗಳು ಸೇರಿದಂತೆ ಮನೆಗೆ ಬೇಕಾದ ಸೇಫ್ಟಿ ಗ್ರಿಲ್, ಗೇಟ್ಗೆ ಸಂಬಂಧಿಸಿದ ಫಿಟ್ಟಿಂಗ್ಗಳಾದ weld mesh, L angle, C channel, square rod, bight rod, ಕಿಟಕಿ ಕಂಬಿ, M S flat J C sheets, M S sheets, C N C laser cutting design sheets, polycarbonates transparent ಶೀಟ್ಗಳು ಸಹ ದೊರೆಯುತ್ತದೆ. ಇನ್ನು ರೈತರ ತೋಟಕ್ಕೆ ಬೇಕಾದ ಟಾಟಾ ಡ್ಯೂರೋಸ್ಟ್ರಾಂಗ್, ಜಿಂದಾಲ್ ಕಂಪನಿಯ ಮುಳ್ಳುತಂತಿ, chain link mesh, Tata knotted mesh, ಕುರಿ ಸಾಕಾಣಿಕೆಗೆ ಬೇಕಾದ ಪ್ಲಾಸ್ಟಿಕ್ ಮ್ಯಾಟ್ಗಳು, ಏಷ್ಯನ್ ಪೇಂಟ್ಸ್ ಮತ್ತು ಅಲ್ಟ್ರಾಟೆಕ್ ಮತ್ತು ಪ್ರಿಯಾ ಸಿಮೆಂಟ್ ಸಹ ಹೋಲ್ಸೇಲ್ ದರದಲ್ಲಿ ದೊರೆಯುತ್ತದೆ. ಇನ್ನು ಒಮ್ಮೆ ಭೇಟಿ ಕೊಡಿ ಶ್ರೀ ಮಾರುತಿ Traders and Roofing Solutions, railway bridge ಬಳಿ, ಚೇಳೂರು ರಸ್ತೆ, ಚಿಂತಾಮಣಿ. ಹೆಚ್ಚಿನ ವಿವರಗಳಿಗೆ ಈ ಮೊಬೈಲ್ ಸಂಖ್ಯೆಗಳಿಗೆ ಸಂಪರ್ಕಿಸಿ. ವೈಟಿ ಒಂಬತ್ತು ಒಂಬತ್ತು ಸೊನ್ನೆ ಸೊನ್ನೆ ಎರಡು ಆರು ಸೊನ್ನೆ ಏಳು ಎಂಟು ಎಂಟು, ನರೇಂದ್ರ ಒಂಬತ್ತು ಆರು ಆರು ಮೂರು ಮೂರು ಎಂಟು ಎಂಟು ಒಂದು ಒಂಬತ್ತು ಸೊನ್ನೆ ಮತ್ತು ಪ್ರಸಾದ್ ಎಂಟು ಎಂಟು ಆರು ಏಳು ಆರು ಏಳು ಮೂರು ಆರು ಎಂಟು ಎರಡು. ಅವಿಶ್ವಾಸ ಗೊತ್ತುವಳಿ ಸಭೆಗೆ ಬಾರದ ಅಧಿಕಾರಿಗಳು, ನಿರ್ದೇಶಕರಿಂದ ಆಕ್ರೋಶ. ಚಿಂತಾಮಣಿ ತಾಲೂಕಿನ ಕೈವಾರ ಹೋಬಳಿ ವೈಜಕೂರು ರೇಷ್ಮೆ ಬೆಳೆಗಾರರ ಹಾಗೂ ರೈತರ ಸೇವಾ ಸಹಕಾರ ಸಂಘ ನಿಯಮಿತದ ಅಧ್ಯಕ್ಷರ ವಿರುದ್ಧ ಅವಿಶ್ವಾಸ ಗೊತ್ತುವಳಿಯ ಸಭೆಗೆ ದಿನಾಂಕ ನಿಗದಿಪಡಿಸಿದ ಅಧಿಕಾರಿಯೇ ಬಾರದೇ ಇರುವ ಬಗ್ಗೆ ಸಂಘದ ಹಲವಾರು ನಿರ್ದೇಶಕರು ಜಂಟಿ ಪತ್ರಿಕಾಗೋಷ್ಠಿ ನಡೆಸಿಕೊಟ್ಟು ಅಧಿಕಾರಿಗಳ ಕಾರ್ಯವೈಖರಿ ಬಗ್ಗೆ ತೀವ್ರ ಆಕ್ರೋಶ ವ್ಯಕ್ತಪಡಿಸಿದ ಘಟನೆ ನಡೆಯಿತು. ಇಂದಿನ ಸಭೆಗೆ ಅಧ್ಯಕ್ಷರು ಸೇರಿದಂತೆ ಚುನಾವಣೆ ನಡೆಸುವ ಅಧಿಕಾರಿಗಳು ಗೈರು ಹಾಜರಾದ ಬಗ್ಗೆ ನಿರ್ದೇಶಕರಾದ ರಮೇಶ್ ಕೆಎಸ್, ವಿ ಕರ್ಗಪ್ಪರೆಡ್ಡಿ, ತಿಪ್ಪರೆಡ್ಡಿ, ವಿನೋದ್ ಕುಮಾರ್, ಎ ಎಸ್ ಮಂಜುನಾಥ್, ಮಾರಪ್ಪ, ಎಂ ಮಂಜುನಾಥ್, ಪಿಳ್ಳಮ್ಮರವರು ಜಂಟಿ ಪತ್ರಿಕಾಗೋಷ್ಠಿ ನಡೆಸಿ ಅಧಿಕಾರಿಗಳ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರುಗಳು, ವೈಜಕೂರು ರೇಷ್ಮೆ ಬೆಳೆಗಾರರ ಹಾಗೂ ರೈತ ಸಹಕಾರ ಸಂಘ ನಿಯಮಿತದ ಅಧ್ಯಕ್ಷರಾದ ನಾಗರಾಜ್ ಮತ್ತು ನಿರ್ದೇಶಕರಿಗೆ ಭಿನ್ನಾಭಿಪ್ರಾಯ ಇರುವುದರಿಂದ ಅಧ್ಯಕ್ಷರ ವಿರುದ್ಧ ಅವಿಶ್ವಾಸ ನಿರ್ಣಯಕ್ಕೆ ಎಂಟು ಮಂದಿ ನಿರ್ದೇಶಕರು ನಿಶ್ಚಯಿಸಿ ಸಂಘದ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳಿಗೆ ಲಿಖಿತ ದೂರು ಸಲ್ಲಿಸಲಾಗಿತ್ತು.
ಸದರಿ ದೂರಿನ ಪ್ರತಿಯೊಂದಿಗೆ ಸಂಘದ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು, ಸಹಕಾರ ಸಂಘಗಳ ಸಹಾಯಕ ನಿಬಂಧಕರು, ಚಿಕ್ಕಬಳ್ಳಾಪುರ ಉಪವಿಭಾಗ ಚಿಕ್ಕಬಳ್ಳಾಪುರವರಿಗೆ ಲಿಖಿತದ ಮೂಲಕ ಅವಿಶ್ವಾಸ ನಿರ್ಣಯದ ಸಭೆ ನಡೆಸುವ ಬಗ್ಗೆ ಪತ್ರ ಸಹ ಬರೆದಿದ್ದರು. ಸಂಘದ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳ ಪತ್ರದಂತೆ ಮಾರಾಟಾಧಿಕಾರಿ, ಸಹಕಾರ ಸಂಘಗಳ ಸಹಾಯಕ ನಿಬಂಧಕರ ಕಚೇರಿ, ಚಿಕ್ಕಬಳ್ಳಾಪುರ ವಿಭಾಗ ಚಿಕ್ಕಬಳ್ಳಾಪುರ ಹಾಗೂ ಅವಿಶ್ವಾಸ ಸೂಚನಾ ಸಭೆಯ ಕಲಾಪಗಳನ್ನು ನಡೆಸುವ ಅಧಿಕೃತ ಅಧಿಕಾರಿಯಾಗಿ ನೇಮಕವಾಗಿದ್ದು, ಅವರೇ ಸಂಘ ನಿರ್ದೇಶಕಗಳಿಗೆ ಅವಿಶ್ವಾಸ ನಿರ್ಣಯದ ಸಭೆಯ ನೋಟಿಸ್ಗಳನ್ನು ಸಹ ಕಳಿಸಿದ್ದರು. ಆದರೆ ನೋಟಿಸ್ನಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಮಾರ್ಚ್ ಹತ್ತೊಂಬತ್ತರಂದು ಬುಧವಾರ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಸಂಘದ ಕಚೇರಿಯಲ್ಲಿ ಆಡಳಿತ ಮಂಡಳಿಯ ಅವಿಶ್ವಾಸದ ನಿರ್ಣಯದ ಸಭೆಯನ್ನು ಗೊತ್ತುಪಡಿಸಿದ್ದರು. ಸಭೆಯಲ್ಲಿ ಕರ್ನಾಟಕ ಸಹಕಾರ ಸಂಘಗಳ ಅಧಿನಿಯಮ ಸಾವಿರದ ಒಂಬೈನೂರ ಐವತ್ತೊಂಬತ್ತರ ಕಲಂ ಇಪ್ಪತ್ತೊಂಬತ್ತು ಎಚ್ ಮತ್ತು ನಿಯಮಗಳ ಸಾವಿರದ ಒಂಬೈನೂರ
ಇರೋದನ್ನ ಮಾತಾಡಕ್ಕೆ
ಅವಿಶ್ವಾಸ ಮನ್ನಣೆ ಮಾಡೋಕೆ ಇವ್ನು ಐದಾರು ತಿಂಗಳು ಕಳೆದ್ರೆ ಸೊಸೈಟಿಗಳು ಏನಾಗಬೇಕು?
ಅರವತ್ತರ ನಿಯಮ ಹದಿನಾಲ್ಕು ಎ ಕೆ ಕೆ ಆರ್ ಅನ್ವಯ ಅವಿಶ್ವಾಸ ನಿರ್ಣಯದ ಮತಗಳನ್ನು
ಏನಾಗಬೇಕು ರೈತರಿಗೆ?
ರೈತರಿಗೆ ಇನ್ನು ಸಾಲ ಕೊಡೋ ಇದು ಕೊಡ್ಬೇಕಂದ್ರೆ ಏನ್ ಮಾಡೋದು?
ರಹಸ್ಯ ಮತದ ಮೂಲಕ
ಹಾಂ,
ಏನು ಮಾಡೋದು?
ದಾಖಲಿಸಲಾಗುವುದು ಹಾಗೂ ಎಲ್ಲ ನಿರ್ದೇಶಕರ ಹೆಸರುಗಳನ್ನು
ಒಂದು ತಿಂಗ್ಳಿಗೊಂದ್ಸಲ ಮೀಟಿಂಗ್ ಇಲ್ಲ, ತಿಂಗ್ಳಿಗೊಂದ್ಸಲ ಮಾಡಲೇಬೇಕು.
ಮೀಟಿಂಗ್ ಮಾಡ್ತಾ ಇದ್ದೀವಿ, ಮೀಟಿಂಗ್
ಒಳಗೊಂಡಂತೆ ಸಭೆಯ ಪ್ರಕ್ರಿಯೆಯ ನಾಡಾವಳಿಗಳನ್ನು
ಬ್ಯಾಚ್ ಬ್ಯಾಚ್ ನಾವು
ಏನು ನಿಲ್ಸಿಲ್ಲ.
ದಾಖಲು ಮಾಡಿ ಸಕ್ಷಮ ಪ್ರಾಧಿಕಾರಕ್ಕೆ ಸಲ್ಲಿಸಲಾಗುವುದು ಎಂದು ನೋಟಿಸ್ನಲ್ಲಿ ವಿವರಿಸಿ ಎಲ್ಲ ಆಡಳಿತ ಮಂಡಳಿಯ ಸದಸ್ಯರು ಅವಿಶ್ವಾಸ ಸೂಚನೆ ಕಲಾಪದ ಸಭೆಯಲ್ಲಿ ಭಾಗವಹಿಸುವಂತೆ ಸಹ ಕೋರಿದರು.
ಮೀಟಿಂಗ್ ನಿಲ್ಸಿದ್ರೆ ನಾವು ಡಿಸ್ಕ್ವಾಲಿಫೈ ಮಾಡ್ಬೋದು ಕಮಿಟಿನ.
ಅದರಂತೆ ಇಂದಿನ ಸಭೆಗೆ ಅಧ್ಯಕ್ಷರು ಸೇರಿದಂತೆ ಚುನಾವಣೆ ನಡೆಸುವ ಅಧಿಕಾರಿಗಳು ಗೈರುಹಾಜರಾಗಿದ್ದ ಬಗ್ಗೆ ನಿರ್ದೇಶಕರಾದ Ramesh K S, V Kargappa Reddy, Tippareddy, Vinod Kumar, A S Manjunath, Marappa, A Manjunath, ಪಿಳ್ಳಮ್ಮರವರು ಜಂಟಿ ಪತ್ರಿಕಾಗೋಷ್ಠಿ ನಡೆಸಿ ಅಧಿಕಾರಿಗಳ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ಸಂಘದ ಅಧ್ಯಕ್ಷರು ಬಹುತೇಕ ಸಂಘದಲ್ಲಿ ಅವ್ಯವಹಾರ ನಡೆಸುತ್ತಿದ್ದು, ಅವರ ವಿರುದ್ಧ ಕಾನೂನಾತ್ಮಕವಾಗಿ ಹೋರಾಟ ನಡೆಸುವುದಾಗಿ ಸಹ ನಿರ್ದೇಶಕರು ಎಚ್ಚರಿಸಿದರು.
ನೋಡಿ, ವೈಜಕೂರು ರೇಷ್ಮೆ ಬೆಳೆಗಾರರ ಹಾಗೂ ರೈತರ ಸೇವಾ ಸಹಕಾರ ಸಂಘ ನಿಯಮಿತ ವೈಜಕೂರು. ಇದು ಏನಾಗಿತ್ತು ಅಂದರೆ ಏಳು ಹತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ನಾವು ಒಂದು ಕೋರಂ ರೆಡಿ ಮಾಡಿಕೊಟ್ವಿ ಅಧ್ಯಕ್ಷರ ವಿರುದ್ಧವಾಗಿ. ಅವಿರೋಧ ತರ್ರಿ, ಅಧ್ಯಕ್ಷರು ನಮಗೆ ಇಷ್ಟ ಆಗಲಿಲ್ಲ. ಏಳು ಹತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮೋಸ್ಟ್ಲಿ ಎಷ್ಟು ದಿವಸ ಆಯಿತು? ಆರು ತಿಂಗಳಾಯಿತು. ಒಂದು ಸಂಘ ಸಂಸ್ಥೆಗೆ ಅಧ್ಯಕ್ಷರ ಬದಲಾವಣೆ ಇಷ್ಟು ಕಾಲಾವಕಾಶ ಇದರಲ್ಲಿಲ್ಲ, ಬೈಲಾದಲ್ಲಿ ಇಲ್ಲ. ಇದೊಂದು ನೆಗ್ಲೆಕ್ಟ್ ಮಾಡಿದ್ರು ವಿನಾಕಾರಣ. ಇನ್ನೊಂದು ಕೇಳಿದ್ರು ಲೆಟ್ರು ಕಾಲ ಕಳೆಯೋದಕ್ಕೆ. ಯಾವಾಗ? ಇಪ್ಪತ್ತಾರು ಹನ್ನೆರಡು, ಇದು ಎರಡನೇ ಅರ್ಜಿ. ಅದಾದ ಮೇಲೆ ಇನ್ನೂ ಒಂದು ಇನ್ನೂ ಒಂದು ಮಾಡಿದ್ರು. ಇದನ್ನು ಕೇಳಿದ ಮೇಲೆ ಇನ್ನೂ ಒಂದು ಮಾಡಿದ್ರು. ನಿಮ್ಮ ಡೈರೆಕ್ಟ್ರುಗಳು ನಿಮ್ಮ ಡೈರೆಕ್ಟ್ರುಗಳು ಎಷ್ಟು ಜನ ಇದ್ದೀರಿ, ಆಫೀಸಿಗೆ ಬರ್ರಿ ಅಂತ.
ತೋರ್ಸ.
ನೋಡ್ರಿ, ಇಲ್ಲಿ ಬೋರ್ಡ್ ಕಾಣ್ತಿದೆ, ಅವ್ರ ಆಫೀಸ್ ಇದೆ, ಕಾಣ್ತಿದ್ಯಾ?
ಏ ದಾನ ಅಯ್ಯ, ಹಾಂ,
ಅಲ್ಲಿಗೆ ಹೋದ್ವಿ. ಅಲ್ಲಿಗೆ ಹೋಗಿ ನಾವು ಮಾಡಿದಾಗ ಆಮೇಲೆ ಡಿಲೇ ಮಾಡಿದ್ರು.
ಇದು ಒಂದು ತಿಂಗಳ ತಗೊಂತ ಟೈಮ್. ಆಮೇಲೆ ಏನು ಮಾಡಿದ್ರು, ಇಬ್ಬರಿಗೆ ಸಿ ಒ ಆಗ್ಲಿಗೆ ಇಬ್ಬರಿಗೆ ಹಾಕಿದ್ರು ಲೆಟ್ರು, ಅವರು ವಾಪಸ್ ಹಾಕಿದ್ರು ಒಂದೊಂದು ತಿಂಗಳ ಬಿಟ್ಟು. ಅದಾದಮೇಲೆ ಇನ್ನೊಬ್ರಿಗೆ ಹಾಕಿದ್ರು, ಅವರು ಒಂದು ತಿಂಗಳ ಬಿಟ್ಟು ವಾಪಸ್ ಹಾಕಿದ್ರು, ನಾವು ಮಾಡಲ್ಲ, ನೀವು ಯಾರಿಗಾದ್ರೂ ಕೊಟ್ಕೊಳ್ಳಿ ಅಂತ. ಆಮೇಲೆ ನಾವು ಇನ್ನೂ ಒಂದು ಸಾರಿ ಆಫೀಸ್ಗೆ ಹೋಗಿ ಇನ್ನೂ ಒಂದು ಲೆಟ್ರ್ ಕೊಟ್ವಿ. ಕೊಟ್ಟಾಗ ಅವ್ರ ಆಫೀಸಲ್ಲೇ ಇನ್ನೊಬ್ರಿಗೆ ಹಾಕಿದ್ರು, ಭವ್ಯ ಅನ್ನೋರಿಗೆ. ಯಾವಾಗ ಇದು ಹಾಕಿದ್ದು? ಮೂರು ಮೂರು ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತೈದರಲ್ಲಿ ನಮಗೊಂದು ನೋಟಿಸ್ ಹಾಕಿದ್ರು. ಹತ್ತೊಂಬತ್ತು ಏನು ಹತ್ತೊಂಬತ್ತು ಮೂರು
ಮೂರು ಹ್ಞೂ ಇವತ್ತು
ಮೂರು ಇಪ್ಪತ್ತೈದು ಇವತ್ತು ಕರೆಕ್ಟಾಗಿ
ಇಪ್ಪತ್ತೈದು ಇವತ್ತಿನ ದಿನಾಂಕಕ್ಕೆ ನಮಗೆ ನೋಟಿಸ್ ಹಾಕಿದ್ರು. ಹನ್ನೆರಡು ಗಂಟೆಗೆ ನೀವು ಆಫೀಸ್ಗೆ ಹಾಜರಾಗಿ ಅವಿಶ್ವಾಸ ಮಂಡನೆ ಮಾಡಿರಿ ಅಂತ. ನಾವು ಹನ್ನೆರಡು ಗಂಟೆಗೆ ಆಫೀಸ್ಗೆ ಬಂದ್ವಿ. ಇವಾಗ ಇವಾಗ ಸುಮಾರು ಎಷ್ಟಾಗಿರುತ್ತೆ ಟೈಮು? ಎರಡು ಕಾಲು.
ಎರಡು ಗಂಟೆ.
ಎರಡು ಗಂಟೆ ಹತ್ತು ನಿಮಿಷ.
ಇದುವರೆಗೂ ಯಾವ ಆಫೀಸಲ್ಲೂ ಬಂದಿಲ್ಲ. ಇಲ್ಲಿ
ಫೋನ್ ಮಾಡಿದ್ರೆ ಫೋನ್ ರಿಸೀವ್ ಮಾಡ್ತಾರೆ.
ವಿನಾಕಾರಣ ನಮಗೆ ತೊಂದರೆ ಕೊಡೋಕ್ಕಂತಲೇ ಈ ಆಫೀಸಲ್ಲಿ ಹುಟ್ಟಿದ್ದಾರೆ. ಇದು ಅವರಿಗೆ ಶೋಭೆ ತರ ತರ ತರ್ತಕ್ಕಂಥದ್ದ?
ಫೋನ್ ನಾವು ಫೋನ್ ಮಾಡಿದ್ರು ಅವರು ಫೋನ್ ರಿಸೀವ್ ಮಾಡ್ತಾ ಇಲ್ಲ.
ಎಲ್ಲ ಡೈರೆಕ್ಟ್ರುಗಳು ನಾವು ಫೋನ್ ಮಾಡಿದ್ವಿ. ಒಟ್ಟು ಹನ್ನೆರಡು ಜನ ಇದ್ದೀವಿ. ಹನ್ನೆರಡು ಜನದಲ್ಲಿ
ಒಂಬತ್ತು ಜನ ಅಂತಂದೇಳು ಒಬ್ಬರು ಹುಷಾರ್.
ಒಬ್ಬರು ಏನೋ ಕಾರಣ ಅಂದರೆ ಹಾಸ್ಪಿಟ್ಲಲ್ಲಿದ್ದಾರೆ, ಅವರು ಬಂದಿದ್ರು.
ಒಬ್ಬರೇನ ಕಾರಣಾಂತರದಿಂದ ಹಾಸ್ಪಿಟ್ಲಲ್ಲಿದ್ದಾರೆ,
ಎಲ್ ಬಿಳಿ ಅವರೇ. ಹಾಂ,
ಕಾರಣಾಂತರ ಅವರು ಹಾಸ್ಪಿಟ್ಲಲ್ಲಿದ್ದಾರೆ, ಅವ್ರು ಬರೋಕ್ಕಾಗಲಿಲ್ಲ. ಎಂಟು ಜನ ನಾವು ಅಲ್ಲಿ ಆಫೀಸ್ಗೆ ಹೋಗಿದ್ವಿ, ಆ ಎಂಟು ಜನ ಇಲ್ಲಿ ಇದ್ವಿ. ಈ ಬೈಲಾ ಪ್ರಕಾರ ಏನಿದೆ ಅಂದರೆ ಮೂರನೇ ಎರಡು ಭಾಗ ಮೂರನೇ ಎರಡು ಭಾಗ ಅವಿಶ್ವಾಸಕ್ಕೆ ಬರ್ತಕ್ಕಂಥ ಸದಸ್ಯರು ನಾವಿದ್ದೀವಿ. ಇದನ್ನು ತಪ್ಪಿಸೋದಕ್ಕೇ ವಿನಾಕಾರಣ ಇವತ್ತವರು ಆಫೀಸ್ಗೆ ಬರ್ದೇನೆ, ಫೋನ್ ರಿಸೀವ್ ಮಾಡ್ದೇನೆ. ನೋಡಿ ಇಲ್ಲಿದೆ ನೋಡಿ ಅವ್ರ ನಂಬರು, ಕಾಲ್ ಮಾಡಿದ್ದೀನಿ, ಕಾಲ್ ತೆಗಿತಾರೆ.
ಈಗ ಟೋಟಲ್ ಆಗಿ
ಅಧಿಕಾರಿಗಳು ನಿರ್ಲಕ್ಷ್ಯ, ರಾಜಕೀಯ ಗುಲಾಮರಾಗಿದ್ದಾರೆ, ರಾಜಕೀಯ ಗುಲಾಮರಾಗಿದ್ದಾರೆ. ಅಫ್ಸಿಯಲ್ ಅಫ್ಸಿಯಲ್ ಆಗಿ ಕೆಲಸ ಮಾಡ್ತಾ ಇಲ್ಲ, ಗುಲಾಮರಾಗಿ ಕೆಲಸ ಮಾಡ್ತಿದ್ದಾರೆ. ಒಂದು ಸಂಘ ಸಂಸ್ಥೆನ ಈ ಮಟ್ಟಕ್ಕೆ ತಗೊಂಡೋದ್ರೆ ಇಲ್ಲಿ ರೈತಾಪಿ ವರ್ಗದವ್ರು ಏನು ಮಾಡ್ಬೇಕು ಹೇಳಿ?
ಏನು ಮಾಡಬೇಕು ಅಂತ.
ಇಲ್ಲಿ ನಮ್ಮಲ್ಲಿ K C C K C C
ಕೀಳು ಮಟ್ಟದವ್ರು ಇದ್ದಾರೆ, ಇಲ್ಲಿ ಅಮಾಯಕರಿದ್ದಾರೆ. ನೋಡು, ಅಜ್ಜಿ ಬಂದು ಎಪ್ಪತ್ತು.
ಹೇಳ್ಬಿಡಿ.
ಲೋನು ಸುಮಾರು ಕೊಟ್ಟಿದ್ದೀವಿ ನಾವು. ನಾವು ತಿಂಗಳ ಒಂದು ಸಾರಿ ರಿನ್ಯೂವಲ್ ಮಾಡಿದ್ರೇ, ಇಲ್ಲ ಅಂತಂದ್ರೆ ರೈತರಿಗೆ ತೊಂದರೆ ಆಗುತ್ತೆ. ಇವ್ರು ನಮ್ಗೆ ವಿನಾಕಾರಣ ಹಿಂಗೆ ಮಾಡ್ಕೊಂಡು ಹೋಗ್ತಾ ಇದ್ದಾರೆ, ರೈತರ ಕಷ್ಟ ಯಾರು ತೀರ್ಸೋರು? ಇವ್ರು ಅಫ್ಸಿಯಲ್ಲೇ ಆಗಿದ್ರೆ, ರೈತರ ಬಗ್ಗೆ ಕಾಳಜಿನೇ ಇದ್ದಿದ್ರೆ ಯಾಕೆ ಬರ್ತಾರಿಲ್ಲ ಇವತ್ತು ಆಫೀಸ್ಗೆ? ರಾಜಕೀಯ ಗುಲಾಮರಾಗಿ ಕೆಲಸ ಮಾಡ್ತಾ ಇದ್ದಾರೆ ಇವ್ರು. ಇವ್ರಿಗೇನು ಕೆಲಸ ಮಾಡೋಕೆ ಇಷ್ಟ ಇಲ್ಲ ಅಂದರೆ ಮನೆಗೆ ಹೋಗ್ಲಿ. ಇವರೆಲ್ಲ ಈ ಈ ಸಾವಿರಾರು ಜನ ಇದ್ದಾರೆ ಅಫ್ಸಿಯಲ್ಲಿ, ಯಾರೋ ಒಬ್ರು ಬಂದು ಮಾಡ್ತಾರೆ. ಯೋಗ್ಯತೆ ಇದ್ರೆ ಮಾಡಬೇಕು, ಇಲ್ಲ ಮನೇಲಿ ಹೋಗಿ ಆರಾಮಾಗಿರ್ಬೇಕು. ಭಯ ಭಯ ಏನಕ್ಕೆ ಭಯ?
ಭಯ ಇದ್ರೆ ಮನೆಯಲ್ಲಿ ಇರಲಿ, ಕೆಲಸಕ್ಕೆ ಯಾಕೆ ಬರ್ತಾರೆ?
ಈಗ ಭಯ ಅಂತ ಯಾರನ್ನ ಹೇಳಿ, ಯಾರು ಯಾರು ಹೇಳಿ?
ಭಯ ಇಲ್ಲಿ ಏನಾಗಿ ಮಾಡ್ಬಿಡ್ತಾರೆ, ಏನಾಗ್ಬಿಡ್ತದೆ, ಏನು ಏನು ಮಾಡ್ಬಿಡ್ತಾರೆ?
ಅವ್ರ ಫೋನ್ ತೆಗೆದು ಏನಾದ್ರು ಮಾತಾಡ್ತಾರಾ ನಿಮಗೆ? ಫೋನಲ್ಲಿ ಮಾತಾಡ್ತಾರಾ?
ಇಲ್ಲ ಸರ್, ಅಟೆಂಡೇ ಮಾಡಿಲ್ಲ. ಎಲ್ಲರೂ ಮಾಡಿದ್ದೀವಿ, ಅಟೆಂಡ್ ಮಾಡಿಲ್ಲ ಫೋನ್.
ಇವತ್ತು ಅಧ್ಯಕ್ಷ ಸ್ಥಾನಕ್ಕೆ ಚುನಾವಣೆ ಇದ್ದಿತ್ತು.
ಚುನಾವಣೆ ಅಧ್ಯಕ್ಷ ಸ್ಥಾನಕ್ಕೆ ಅಧ್ಯಕ್ಷ ಅವಿಶ್ವಾಸ, ಅಧ್ಯಕ್ಷರ ಅವಿಶ್ವಾಸ ಯಾಕೆ ತಂದಿದ್ದೀವಿ ಅಂದರೆ, ಸುಮಾರು ನಮಗೆ ಎರಡೂವರೆ ವರ್ಷ ಆಯಿತು ನಾವು ಕಟ್ಟಡ ಪಕ್ಕದಲ್ಲಿ ಕಟ್ಟಡ ಕಟ್ತಾ ಇದ್ವಿ, ನೋಡಿರ್ತಾರೆ ನೀವು.
ಅವಿಶ್ವಾಸ ನಿರ್ಮಾಣ ಮಾಡಬೇಕು.
ಹ್ಞೂ.
ಅದು ಸಮರ್ಪಕವಾಗಿ ನಿರ್ ನಿರ್ವಹಿಸಲಿಲ್ಲ. ನಮಗೆ ಅವ್ರ ಮೇಲೆ ಅಸಮಾಧಾನ ಬಂದು ಅವ್ರನ್ನ ತೆಗೆದು ಬೇರೆ ಯಾರನ್ನ ಅಧ್ಯಕ್ಷರು ಮಾಡಿ ಆ ಕೆಲಸ ಕಂಪ್ಲೀಟ್ ಮಾಡಬೇಕು ಅನ್ನೋ ಒಂದು ಉದ್ದೇಶದಲ್ಲಿ ನಾವು ಹೊರಟ್ವಿ.
ಪೂರ್ಣಗೊಳಿಸ್ಬೇಕು ಅಂತೇಳಿ.
ಯಾ ಮೊದಲು ಯಾರು ಇದ್ದಿದ್ದು ಅಧ್ಯಕ್ಷರು?
ಏನು ಹೆಸರು ಅವ್ರದ್ದು?
ನಾಗರಾಜ್ ಅಂತ ಇದ್ದರು, ನಾಗರಾಜ್ ಅಂತ ಇದ್ದರು. ಅವ್ರನ್ನ ಬದಲಾಯಿಸಬೇಕು, ಅಲ್ಲಿ ನಮ್ಮ ಕಟ್ಟಡನ ಪೂರ್ಣಗೊಳಿಸಿ ರೈತರಿಗೆ ಸಹಾಯ ಮಾಡಬೇಕು ಅಂತ ಹೊರಟ್ರೆ ನೋಡಿ, ಅಫ್ಸಿಯಲ್ಲೂ ನಮಗೆ ಶತ್ರುಗಳಾಗಿ ನಿಂತಿದ್ದಾರೆ.
ಹಾಂ.
ನಾವು ಐದು ತಿಂಗಳಿಂದ ನಾವು ಇದನ್ನು ಅರ್ಜಿಗಳು ಕೊಟ್ಕೊಂಡು ಮಾಡ್ತಾ ಇದ್ರು ಎ ಆರ್ ಅವರು ಟೈಮ್ ಪೋಸ್ಟ್ಪೋನ್ ಮಾಡ್ಕೊಂಡೇ ಹೋಗ್ತಾ ಇದ್ದಾರೆ. ಮೂರು ಸಾರಿ ನಾವು ಅರ್ಜಿಗಳು ಕೊಟ್ಟು ಅದು ಟೈಮ್ ಹಾಕ್ಕೊಂಡೇ ಹೋಗ್ತಾ ಇದ್ದಾರೆ. ಅವರು ಅರ್ಜಿ ಕೊಟ್ಟಿದ್ದಾರೆ, ಅವ್ರಿಗೂ ಸಪೋರ್ಟ್ ಇದೆ ಅಂತೆ, ನೀವು ಹೆಂಗೆ ಮಾಡ್ತೀರಿ ಅದು ಮಾಡ್ತೀರಿ ಅಂತ. ಅವ್ರು ಬಂದು ಕಾನೂನು ಪ್ರಕಾರ ಇಲ್ಲಿ ಅವರು ಮಾಡಬೇಕಾಗಿರೋ ಜವಾಬ್ದಾರಿ ಇದೆ. ಯಾರೇ ಒಬ್ಬರು ಅರ್ಜಿ ಕೊಟ್ಟಾಗ ಅವ್ರು ಕಾನೂನು ಪ್ರಕಾರ ಬಂದು ಇಲ್ಲಿ ಇದ್ದಾರಾ ಇಲ್ಲ ಕೋರಮ್ ಅಂತಂದು ಅವ್ರು ನೋಡಿಸ್ಬೇಕು. ಅದು ಮಾಡದೆ ಸುಮ್ಮನೆ ಯಾರೋ ಅರ್ಜಿ ಕೊಟ್ಟರು ಅಂತಂದೇಳಿ ಅದನ್ನು ಪ್ರೂವ್ ಮಾಡ್ದೇನೆ ಇವರು ಡೇಟ್ ಪೋಸ್ಟ್ಪೋನ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಅದಕ್ಕೆ ನಾವು ಇಲ್ಲಿ ಕಮಿಟಿ ಇದ್ರೆ ಏನು, ಇಲ್ಲದೇ ಇದ್ರೆ ಏನು ಇವ್ರಿಗೆ?
ಈಗ ಮುಂದಕ್ಕೆ ಏನು ಮಾಡ್ತೀರಾ ಅಂತ?
ಈಗ
ನಾವು ಇವರು ಅವ್ರು ಮಾಡದೇ ಇದ್ರೆ ನಾವಿನ್ನು ಈ ಕಾಪಿಗಳೆಲ್ಲ ಎತ್ಕೊಂಡು ಹೋಗ್ತೀವಿ,
ಇವ್ರ ವಿರುದ್ಧ ಕಾನೂನು ಹೋರಾಟ ಮಾಡ್ತೀವಿ ಸರ್.
ಕಾನೂನುಬದ್ಧವಾಗಿ ಏನೈತೆ ಅದು ಮಾಡ್ತೀರಿ,
ಹೈಕೋರ್ಟಲ್ಲಿ ಹಾಕ್ತೀವಿ, ಹೈಕೋರ್ಟಿಂದ ಪರ್ಮಿಷನ್ ತಗೊಂಬರ್ತೀವಿ.
ಇವ್ರ ವಿರುದ್ಧವಾಗಿ ಕಾನೂನು ಹೋರಾಟ ಮಾಡಲೇ ಮಾಡ್ತೀವಿ ನಾವು.
ಅದಕ್ಕೆ
ಮಾಡ್ತೀವಿ,
ಈ
ನಾವೆಲ್ಲಿಗೂ
ನಿಲ್ಸೋದಂತೂ ಇಲ್ಲ.
ಈಗ ನಮಗೆ ನಮ್ಮ ಉದ್ದೇಶ ಇಲ್ಲಿ ರೈತರಿಗೆ ಸೇಫ್ ಆಗಬೇಕು.
ಬಿಡೋದಿಲ್ಲ.
ಅಫ್ಷಿಯಲ್ ಸೇಫ್ ಮಾಡೋಂಥ ಆಫೀಸ್ ಅಲ್ಲ ಇದು. ನಾವು ರೈತರ ಪರ, ನಾವು ಕಾನೂನು ಹೋರಾಟ ಮಾಡ್ತೀವಿ. ನಮ್ಮ ಕೋರ್ಟ್ ಗೊತ್ತಿದೆ, ಕಾನೂನು ಗೊತ್ತಿದೆ, ನಾವು ಹೋರಾಟ ಮಾಡ್ತೀವಿ.
ಇಂದ ಸರಿಯಾಗಿ ಅಭಿವೃದ್ಧಿ ಇಲ್ಲ.
ಅಭಿವೃದ್ಧಿ ಇಲ್ಲ, ಅದರಿಂದ
ಹಾಂ, ಅದಕ್ಕೋಸ್ಕರ ಬದಲಾವಣೆ ಮಾಡ್ಬೇಕು ನೀವು,
ಬದಲಾವಣೆ ಮಾಡಿ.
ಬದಲಾವಣೆ ಸರ್, ಬೇರೆ
ಅಷ್ಟೇ ಉದ್ದೇಶ, ಬೇರೆ ಏನೇ ರಾಜಕೀಯ
ಯಾವುದೇ ಕೆಲಸ
ಏನಿಲ್ಲ.
ಏನಿಲ್ಲ.
ಕಾರ್ಯಗಳು ಜರೂರಾಗಿ ಕೆಲಸ ಆಗ್ತಾ
ಏನಿಲ್ಲ.
ಹೌದು
ಇಲ್ಲ.
ಹ್ಮ್.
ಹೌದು
ಆದ್ದರಿಂದ ಇವರನ್ನ ಇದು ಮಾಡಿ ನೀವು ಬೇರೆಯವ್ರನ್ನ ಆಯ್ಕೆ ಮಾಡ್ಬೇಕಂತ ಹೇಳ್ಬಿಟ್ಟು.
ಸರ್, ತಗೊಳ್ಳಿ ಅದು ನಿಮ್ಮದೇ ಅದೊಂದು ಕಾಪಿ ತಗೊಳ್ಳಿ.
ಮತ್ತು ಅಧಿಕಾರಿಗಳು ಏನು ನಿರ್ಲಕ್ಷ್ಯ ಅಂದರೆ ಚುನಾವಣೆ ಘೋಷಣೆ ಮಾಡಿಬಿಟ್ಟು ಅವ್ರು ಬಂದಿಲ್ಲ.
ಮಾಡಿ ಮಾಡಿ ಅವ್ರು
ಬಂದಿಲ್ಲ.
ಹಾಂ, ಅಷ್ಟೇ.
ಬಂದಿಲ್ಲ.
ಹಾಂ, ರೈಟ್.